ರಾಮ್ ಇದೇ ಒಂದು ಶಬ್ದದಿಂದ ಈ ಜಾಗದ ಹೆಸರು ಶುರುವಾಗಿದ್ದು, ರಾಮನಿಂದಲೇ ಈ ಜಾಗದ ಇತಿಹಾಸ ಕೂಡ ಸೃಷ್ಟಿಯಾಗಿದೆ. ರಾಮನ ಹೆಸರಿಂದ ಶುರುವಾದ ಈ ಜಾಗ ಈಶ್ವರನ ಹೆಸರಲ್ಲಿ ಲೀನವಾಗುತ್ತದೆ. ಅದೇ ರಾಮೇಶ್ವರ.
ತಮಿಳ್ನಾಡಿನ ಒಂದು ಚಿಕ್ಕದಾದ ಐಲ್ಯಾಂಡ್ ಪಂಬನ್ ಐಲ್ಯಾಂಡ್ ಹತ್ರ ಇರುವ ಈ ಜಾಗ ನಮ್ಮ ಚಾರ್ಧಾಮಗಳಲ್ಲಿ ಒಂಧಾಮವಾಗಿದೆ.
ರಾಮಾಯಣದಲ್ಲಿ ಉಲ್ಲೇಖ ಆಗಿರೋ ಹಾಗೇನೆ ರೋಮಾಂಚನಕಾರಿಯಾಗಿದೆ ರಾಮೇಶ್ವರಂ. ಸೊ ಬನ್ನಿ ನೋಡೋಣ ಅಲ್ಲಿನ ಸ್ಥಳದ ಮಹಿಮೆ ಮತ್ತು ದೇವಸ್ಥಾನಗಳ ಮಹಿಮೆ.
ಮೊದಲನೇದಾಗಿ ರಾಮೇಶ್ವರಂಗೆ ರೀಚ್ ಆಗೋಕ್ಕೆ through flight, bus or train adopt ಮಾಡ್ಬೋದು. ಬಟ್ ಟ್ರೈನ್ಸ್ ರಾಮೇಶ್ವರಂಗೆ ಡೈರೆಕ್ಟ್ ಇಲ್ಲ. ಥ್ರೂ ಟ್ರೈನ್ ಬರಬೇಕಂದ್ರೆ ಮಧುರೈಗೆ ಬರಬೇಕು, ಇಲ್ಲಾಂದರೆ ತಿರುಚನಪಲ್ಲಿ ಲಾಸ್ಟ್ ಸ್ಟೇಷನ್ ಇದೆ, ಅಲ್ಲಿ ಇಳಿಬೇಕು. ಆರ್ ನಾಗರಕೋಯಿಲಿಗೆ ಬಂದು ನೀವು ಅಲ್ಲಿಂದ ಬಸ್ ಇಂದ ಬರಬೇಕಾಗತ್ತೆ ರಾಮೇಶ್ವರಂಗೆ. ಇಂಡಿಯಾ ಮ್ಯಾಪಲ್ಲಿ ರಾಮೇಶ್ವರಂ ನೋಡ್ತಾ ಇದ್ರೆ ನಿಜಕ್ಕೂ ಮೈ ಜುಮ್ ಅಂತ ಅನ್ನುತ್ತೆ. ಎಕ್ಸೈಟ್ಮೆಂಟ್ ಲೆವೆಲ್ ತುಂಬಾ ಮೇಲೋಗುತ್ತೆ. ನೋಡಿ, ಈ ಮ್ಯಾಪಲ್ಲಿ ತೋರಿಸ್ತಿರೋಂಗೆ. ಸೊ ನನ್ನ ಒಂದು ಟ್ರಾವೆಲ್ ಜರ್ನಿ ತಿರುವನ್ವೇಲಿಯಿಂದ ಇತ್ತು. ಸೊ ಅಲ್ಲಿಂದ ನಾನು ಎಂಡ್ ಇಂಡಿಯಾ ಮ್ಯಾಪಲ್ಲೇ ಎಂಡ್ ಆಗಿರೋ ಒಂದು ಪ್ಲೇಸಿಗೆ ಹೋಗ್ತಿದ್ದೆ. ಆ್ಯಂಡ್ ನಾನು ಟ್ರಾವೆಲ್ ಮಾಡ್ತಿದ್ದ ಡೇಟ್ ಬಂದು ಡಿಸೆಂಬರ್ ತರ್ಟಿ ಫಸ್ಟು. ನನಗೆ ಇದಕ್ಕಿಂತ ಒಂದು ಒಳ್ಳೆಯ ದಿನ ಸಿಗ್ತಿರ್ಲಿಲ್ಲ ಅನ್ಕೊತೀನಿ ಬಹುಶಃ ನನ್ನ ಜೀವನದಲ್ಲಿ. ನಾನು ಹೊಸ ವರ್ಷನ ರಾಮೇಶ್ವರಮಲ್ಲಿ ರಾಮನಾಥನ ಒಂದು ಬ್ಲೆಸ್ಸಿಂಗ್ಸಿಂದ ಶುರು ಮಾಡ್ತಿದ್ದೆ. The best ways reaching Rameswaram ಅಂದರೆ ನನಗನ್ಸಿದ್ದು ಬಸ್ ಅಂತ. Because ರಾತ್ರಿ ನಾವು ಬೆಂಗಳೂರಿಂದ ಹೊರಟ್ರೆ ಮಾರ್ನಿಂಗ್ ರಾಮೇಶ್ವರಮಲ್ಲಿ ಇರ್ತೀವಿ. ಸೊ ಅದೇ ಒಂದು ಬೆಸ್ಟ್ ವೇಸ್ ಅಂತ ಅನ್ನಿಸ್ತು. ಓನ್ಲಿ ಫೀಮೇಲ್ ಟ್ರಾವೆಲರ್ಸ್ ಟ್ರಾವೆಲ್ ಮಾಡ್ತಿರೋದ್ರಿಂದ ನಾನೇನು ಮಾಡಿದ್ದೆ ಅಂದರೆ ಆನ್ಲೈನಲ್ಲಿ ಮುಂಚೆನೇ ನನ್ನ ಹೋಟೆಲ್ ಬುಕ್ಕಿಂಗ್ಸ್ನ ಬುಕ್ ಮಾಡ್ಕೊಂಡಿದ್ದೆ. ರಾಮೇಶ್ವರಂ ಫಸ್ಟ್ ಡೇಗೆ ವೈ ಟಿ ಹೋಟೆಲ್ ಅಂತ ರೂಮ್ ಬುಕ್ ಮಾಡಿದ್ದೆ. ತುಂಬಾ ಚೆನ್ನಾಗಿತ್ತು. Room was quite spacious, clean ಅಂತಲೇ ಹೇಳ್ಬೋದು.
After taking a small power nap ನಾವು ದರ್ಶನಕ್ಕೆ ರೆಡಿ ಆದ್ವಿ.
It's morning three thirty and ನಾವಿವಾಗ ದರ್ಶನಕ್ಕೆ ಹೋಗ್ತಾ ಇದ್ದೀವಿ ರಾಮೇಶ್ವರಮಲ್ಲಿ. ಸೊ ಜಾನ್ವರಿ ಫಸ್ಟ್ ನಾವು ಬಂದಿರೋದು. ಪ್ರಾಬಬ್ಲಿ ಜನ ತುಂಬ ಇರ್ತಾರೆ ಅಂತ ಅಂದ್ಕೊಂಡಿದ್ದೀವಿ. ಗೊತ್ತಿಲ್ಲ ಯಾವ ಥರ ಇದೆ ಸಿಚುವೇಶನಲ್ಲಿ ಅಂತ. ಸೊ ಅಲ್ಲಿ ಹೋಗ್ಬಿಟ್ಟು ನೋಡೋಣ.
ರಾಮೇಶ್ವರಂಗೆ ಬರೋಕ್ಕೆ ನನಗೆ ಮೇನ್ ರೀಸನು ಸ್ಫಟಿಕಲಿಂಗು ದರ್ಶನ ಮತ್ತು ರಾಮನಾಥ ಸ್ವಾಮಿ ಲಿಂಗನ ದರ್ಶನ ಆಗಬೇಕಿತ್ತು. ಸ್ಫಟಿಕಲಿಂಗು ದರ್ಶನಕ್ಕೆ ಬ್ರಾಹ್ಮಿ ಮುಹೂರ್ತದಲ್ಲೇ ದರ್ಶನ ಕೊಡ್ತಾರೆ. ಮೀನ್ಸ್ ಫೈವ್ ಓ ಕ್ಲಾಕ್ ಒಳಗಡೆನೆ ದೇವಸ್ಥಾನದಲ್ಲಿ ಯಾರ್ಯಾರು ಎಂಟ್ರಿ ಆಗ್ತಾರೋ ಅವರಿಗಷ್ಟೇ ಆ ದರ್ಶನ ಸಿಗುವಂಥ ಭಾಗ್ಯ ಇರುತ್ತೆ.
ಸೂರ್ಯ
ಸೂರ್ಯೋದಯಕ್ಕಿಂತ ಮುಂಚೆನೇ ಇಲ್ಲಿ ಸ್ಫಟಿಕಲಿಂಗನ ದರ್ಶನ ಮಾಡಬೇಕಾಗತ್ತೆ. ಸೂರ್ಯೋದಯ ಆದ ತಕ್ಷಣ ಸ್ಫಟಿಕಲಿಂಗನ ಒಂದು ದರ್ಶನ ಸಿಗೋದಿಲ್ಲ. ಸೊ ನೀವು ಯಾರಾದರೂ ಪ್ಲ್ಯಾನ್ ಮಾಡ್ತಿದ್ರೆ ಬಿಫೋರ್ ಫೈವ್ ಓ ಕ್ಲಾಕ್ಗೆ ಟೆಂಪಲ್ ಒಳಗಡೆ ರೀಚ್ ಆಗಿ. ಮಾರ್ನಿಂಗ್ ತ್ರೀ ತರ್ಟಿಗೇನೆ ಅಲ್ಲಿ ಜನ ಸಿಕ್ಸ್ ಸೆವೆನ್ ಓ ಕ್ಲಾಕಿಗೆ ನಾವು ಹೆಂಗೆ ಸಿಟಿಲಿ ಓಡಾಡ್ತೀವೋ ಆ ಥರ ಓಡಾಡ್ತಿರ್ತಾರೆ ಟೆಂಪಲ್ ಅಕ್ಕಪಕ್ಕ. ನಿಜಕ್ಕೂ ಈ ಸಿಟಿನೂ ಕೂಡ ಸಿಟಿ that never sleeps ಅಂತಲೇ ಹೇಳ್ಬೋದು. ಇನ್ನು ಡೂಸ್ ಆ್ಯಂಡ್ ಡೋಂಟ್ಸ್ ವಿಷಯಕ್ಕೆ ಬಂದರೆ, ಒಳಗಡೆ ಇಪ್ಪತ್ತೆರಡು ಬಾವಿಗಳ ಒಂದು ತೀರ್ಥ ಬಾವಿಗಳ ಒಂದು ಸ್ನಾನ ಇರುತ್ತೆ. So one pair of dresses carry ಮಾಡೋದು ತುಂಬಾ ಒಳ್ಳೆಯದು. ಆ್ಯಂಡ್ ಡೋಂಟ್ಸಲ್ಲಿ ನಿಮಗೆ ಡಿಜಿಟಲ್ ಅಸೆಟ್ಸ್ ಯಾವುದೇ ಆಗಿರಲಿ, ಮೊಬೈಲ್ ಫೋನ್ ಆಗಿರಲಿ, ಚಾರ್ಜಸ್ ಆಗಿರಲಿ, ಇದು ಯಾವುದನ್ನು ಅಲೋ ಮಾಡೋದಿಲ್ಲ. ಅಲ್ಲೇ ಲಾಕರ್ ರೂಮ್ ಸಿಗುತ್ತೆ ಟೆಂಪಲ್ ಅಕ್ಕಪಕ್ಕ, ನೀವು ಅದನ್ನು ಯೂಸ್ ಮಾಡಿಕೊಂಡು ಅಲ್ಲಿ ಒಳಗಡೆ ಇಡ್ಬೋದು. ದೇವಸ್ಥಾನದ ದರ್ಶನ ವಿಷಯಕ್ಕೆ ಬಂದರೆ ಅಲ್ಲಿ ಹಂಡ್ರೆಡ್ ಟೂ ಹಂಡ್ರೆಡಿಂದ ಸ್ಪೆಷಲ್ ಎಂಟ್ರಿ ಸ್ಟಾರ್ಟ್ ಆಗುತ್ತೆ ಆ್ಯಂಡ್ ಜನರಲ್ ಎಂಟ್ರಿ ಕೂಡ ಇರುತ್ತೆ. I mean like free of ಕಾಸ್ಟಿಂದನೂ ದರ್ಶನ ಮಾಡ್ಬೋದು. ನಾವು ಹೋಗಿದ್ದು ಪೀಕ್ ಸೀಸನ್ ಆಗಿರೋದ್ರಿಂದ ನಮ್ಮ ಸ್ಫಟಿಕಲಿಂಗು ದರ್ಶನ ಟೂ ಟು ತ್ರೀ ಅವರ್ಸಲ್ಲಿ ಮುಗೀತು. ಬಟ್ ಜನರಲಿ ಆದರೆ ನಮಗೆ ಒನ್ ಅವರಲ್ಲೇ ಮುಗ್ದೋಗುತ್ತೆ ಅಂತ ಕೇಳ್ಪಟ್ಟಿದ್ದೀನಿ. ದರ್ಶನ ಆದ ತಕ್ಷಣ ಅದೇನೋ ಒಂಥರ ಪಾಸಿಟಿವಿಟಿ ರೇಡಿಯೇಟ್ ಆಗ್ತಿತ್ತು ಟೆಂಪಲ್ ಸುತ್ತ ಇದ್ದಾಗ ಆ್ಯಂಡ್ ಹೊರಗೆ ಬಂದಾಗ. ಒಂದ್ಸರಿ ಆದರೂ ಜೀವನದಲ್ಲಿ ರಾಮೇಶ್ವರಂಗೆ ಬರಬೇಕು ಅಂತ ಸಂಕಲ್ಪ ಮಾಡಿದ್ದೆ ಹಾಗೂ ರಾಮನಾಥ ದೇವರು ಕರ್ಸ್ಕೊಂಡಿದ್ದು ನನಗೆ ತುಂಬಾ ಖುಷಿ ಆಗ್ತಿತ್ತು. ರಾಮಾಯಣದ ಬಗ್ಗೆ ಮತ್ತು ಆಗಿರುವ ಅದ್ಭುತಗಳ ಬಗ್ಗೆ ಯಾರಾದರೂ ನಿಮಗೆ ಪ್ರಶ್ನೆ ಮಾಡಿದರೆ ದಯವಿಟ್ಟು ರಾಮೇಶ್ವರಂಗೆ ಬನ್ನಿ, ಇಲ್ಲಿನ ಅದ್ಭುತ ಚಮತ್ಕಾರಗಳನ್ನ ನೋಡಿ ಕಣ್ಣಾರೆ, ನೀವು ನಿಮ್ಮ ಕಣ್ಣಾರೆ ಟೆಕ್ನಾಲಜಿಗೆ ಒಂದು ಸವಾಲು ಹಾಕುವ ಅಂತ ಒಂದು ಸನ್ನಿವೇಶ ಸನ್ನಿವೇಶಗಳು ನಿಮಗಿಲ್ಲಿ ಕಾಣುತ್ತೆ. ದೇವಸ್ಥಾನದ ಇನ್ನೊಂದು ವಿಶೇಷತೆ ಏನಂದರೆ ಇಲ್ಲಿ ನಾಲ್ಕು ಕಾರಿಡೋರ್ಸ್ ಇದ್ದಾವೆ, ನಾಲ್ಕು ದಿಕ್ಕುಗಳಲ್ಲಿ. Four hundred feet each corridor ಇದೆ ಅಂತೆ. And longest in the world ಅಂತಲೂ ಇದಕ್ಕೆ ಹೆಸರಿದೆ. ಸ್ಫಟಿಕಲಿಂಗು ದರ್ಶನ ಆದ ತಕ್ಷಣ ಮೊಟ್ಟ ಮೊದಲನೇ ಕೆಲಸ ಏನು ಮಾಡಬೇಕಪ್ಪ ಅಂದರೆ ಸಮುದ್ರ ಸ್ನಾನ. ದೇವಸ್ಥಾನದ ಆಪೋಸಿಟ್ಟೇ ಸಮುದ್ರ ಸಿಗುತ್ತೆ, ಎರಡು ನಿಮಿಷ ವಾಕ್ ಅಷ್ಟೇ. ಆ ಸಮುದ್ರಕ್ಕೆ ಹೋಗಿ ನಾವು ಮುಳುಗಿ ಏಳೋದು. ಸಮುದ್ರ ಸ್ನಾನ ಆದ ತಕ್ಷಣ ಅಲ್ಲಿನ ಇಪ್ಪತ್ತೆರಡು ತೀರ್ಥಗಳ ನೀರನ್ನು ನಾವು ಹಾಕ್ಸ್ಕೋಬೇಕಾಗತ್ತೆ. ಲೋಕಲ್ ಗೈಡ್ ಸಿಗ್ತಾರೆ ಹೊರಗಡೆ, ದೇವಸ್ಥಾನದ ಹೊರಗಡೆ. ಬೇಕಂದರೆ ನಾವು ಅವ್ರನ್ನ ಹೈಯರ್ ಮಾಡ್ಕೋಬೋದು. ಅವರು per head two fifty rupees charge ಮಾಡಿದರು ನಮಗೆ.
ಸೊ ಇವಾಗ ತೀರ್ಥ ಸ್ನಾನ ಮಾಡಕ್ ಹೋಗ್ತಾ ಇದೀವಿ. ಇಪ್ಪತ್ತೆರಡು ಬಾವಿಗಳ ಸ್ನಾನ.
ತೀರ್ಥ ಸ್ನಾನ ಏನು ಕಂಪಲ್ಸರಿ ಮಾಡಬೇಕಂತ ಇಲ್ಲ. ಕೆಲವೊಬ್ರು ಮಾಡಿದರೆ ಮಾಡ್ಬೋದು, ಬಿಟ್ಟರೆ ಬಿಡ್ಬೋದು. ಅದು ಅವರವರ ಒಂದು ನಂಬಿಕೆ ತಕ್ಕಂಗೆ. ಇಪ್ಪತ್ತೆರಡು ಬಾವಿಗಳು ಕೂಡ ಇಪ್ಪತ್ತೆರಡು ಬಾಣಗಳಾಗಿರುತ್ತಂತೆ ರಾಮಂದು. ಅದಕ್ಕೆ ಇಲ್ಲಿನ ಬಾ ಬಾವಿಗಳಿಗೆ ಅಷ್ಟು ಒಂದು ಮಹತ್ವ ಇದೆ. ತೀರ್ಥ ಸ್ನಾನದ ಒಂದು ನಂಬಿಕೆ ಏನಪ್ಪ ಅಂತ ಅಂದರೆ, ನಾವು ಪುನರ್ಜನ್ಮದಲ್ಲಿ ಮಾಡಿರೋ ಪಾಪಗಳು ಮತ್ತು ಈ ಜನ್ಮದಲ್ಲಿ ಮಾಡಿರೋ ಪಾಪಗಳು ಎಲ್ಲದೂ ಕಳೆಯುತ್ತಂತೆ ಹಾಗೂ ಒಳ್ಳೆಯ ಒಂದು ಆರೋಗ್ಯ ಸ್ಥಿತಿ ಇಲ್ಲಿ ಬರುತ್ತೆ ಅಂತ ಇಲ್ಲಿಯ ಒಂದು ನಂಬಿಕೆ ಇದೆ. ಸೊ ಅದಕ್ಕೆ ರಾಮೇಶ್ವರಂಗೆ ಬರೋರು ಪ್ರತಿಯೊಬ್ಬರು ಸತೆ ಈ ತೀರ್ಥ ಸ್ನಾನವನ್ನು ಸೀರಿಯಸ್ ಆಗಿ ತಗೊಂಡು ಮಾಡ್ತಾರೆ. ತೀರ್ಥ ಸ್ನಾನ ಆದ ತಕ್ಷಣ ವೆಟ್ ಕ್ಲೋತ್ಸಲ್ಲಿ ದೇವಸ್ಥಾನಕ್ಕೆ ಯಾರನ್ನೂ ಅಲೋ ಮಾಡೋದಿಲ್ಲ. ಒನ್ ಪೇರ್ ಆಫ್ ಎಕ್ಸ್ಟ್ರಾ ಡ್ರೆಸ್ಸಸ್ನ ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಅಲ್ಲಿ ಗಂಡು ಮಕ್ಳಿಗೂ ಹೆಣ್ಮಕ್ಳಿಗೂ ಚೇಂಜ್ ರೂಮ್ಸ್ ಬೇರೆ ಇರುತ್ತೆ, ಅಲ್ಲಿ ನೀವು ಹೋಗಿ ಚೇಂಜ್ ಮಾಡ್ಕೋಬೋದು. ಇಲ್ಲೂ ಕೂಡ ನಿಮಗೆ ಸ್ಪೆಷಲ್ ಎಂಟ್ರೆನ್ಸ್ ಸಿಗುತ್ತೆ, ಹಂಡ್ರೆಡ್ ಟೂ ಹಂಡ್ರೆಡ್ ಮತ್ತು ಜನರಲ್ ಟಿಕೆಟ್ಸಿಂದ ಹಿಡಿದು. ಸೊ ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ನೀವು ಇಲ್ಲಿ ಟಿಕೆಟ್ಸ್ ತೊಗೊಂಡು ದರ್ಶನ ಮಾಡ್ಕೋಬೋದು.
ಜೈ ಶ್ರೀರಾಮ್, ಹರ ಹರ ಮಹಾದೇವ ಅಂತ ಹೇಳ್ತಾನೆ ನನ್ನ ಒಂದು ರಾಮನಾಥ ಸ್ವಾಮಿಯ ದರ್ಶನ ಮುಗೀತು. ಸುಮಾರು ಮೂರು ತಾಸಿನಲ್ಲಿ ನನ್ನ ದರ್ಶನ ಮುಗೀತು. Because ಅಲ್ಲಿ ತುಂಬಾ ಕ್ಯೂ ಇತ್ತು ನಾನು ಹೋಗಿರೋ ಸೀಸನಲ್ಲಿ. ಮನಸ್ಸಿಗೆ ತುಂಬಾ ಪಾಸಿಟಿವಿಟಿ ರಿಯೇಟ್ ಆಗ್ತಾ ಇತ್ತು ಒಳಗಡೆ ದೇವಸ್ಥಾನದಲ್ಲಿ. ಹಾಗೂ ಶಿವಲಿಂಗು ನೋಡ್ತಾ ಇದ್ರೆ ನೋಡ್ತಾನೆ ಇರಬೇಕಂತ ಅನಿಸುತ್ತೆ ಯಾರಿಗಾದರೂ ಆಗಲಿ. ಅಷ್ಟು ಚೆನ್ನಾಗಿ ಒಂದು ದರ್ಶನ ಪಡೆದುಕೊಂಡೆ.
ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿರುವ ರಾಮೇಶ್ವರಂಗೆ ನೀವೆಲ್ಲರೂ ಬಂದರೆ ನಿಮಗೆ ಗೊತ್ತಾಗುತ್ತೆ ಇಲ್ಲಿ ಯಾವ ಯಾವ ಥರ ನಿಮಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂತ ಹೇಳಿ. ನಾನು ವರ್ಣನೆ ಮಾಡೋಕ್ಕಾಗಲ್ಲ, ಅಷ್ಟು ಒಂದು ಒಳ್ಳೆಯ ಒಂದು ಎನರ್ಜೀಸ್ ಅಲ್ಲಿ ದೇವಸ್ಥಾನದ ಹತ್ರ ನಿಮಗೆ ಸಿಗ್ತಾ ಇರುತ್ತೆ. ಹಾಗೂ ಆ ಒಂದು ದಿನನ ಎಂಡ್ ಮಾಡಲಿಕ್ಕೆ ನಾನು ಸೌತ್ ಇಂಡಿಯನ್ ತಮಿಳ್ನಾಡಿನ ಫೇಮಸ್ ಅಥೆಂಟಿಕೇಟೆಡ್ ಫುಡ್ ಟ್ರೈ ಮಾಡಬೇಕಂತ ಇದ್ದೆ. ಅಲ್ಲೇ ಒಂದು ಅನ್ನಪೂರ್ಣೇಶ್ವರಿ ಹೋಟೆಲ್ ತುಂಬಾ ಚೆನ್ನಾಗಿದೆ ಅಂತ ಅಲ್ಲಿನ ಲೋಕಲೈಟ್ ಸಜೆಸ್ಟ್ ಮಾಡಿದರು. ಅಲ್ಲಿ ಹೋಗಿ ಸೌತ್ ಇಂಡಿಯನ್ ಫುಡ್ನ ಟ್ರೈ ಮಾಡಿದೆ. Trust me, it was yummiest. ರಾಮೇಶ್ವರಮಲ್ಲಿ ದೇವಸ್ಥಾನ ಅಲ್ಲದೆ ಸಾಕಷ್ಟು ಹಿಸ್ಟಾರಿಕ್ ಪ್ಲೇಸಸ್ಗಳಿದೆ ರಾಮಾಯಣಗೆ ರಿಲೇಟೆಡ್ ಆಗಿರೋದು. ಅದನ್ನೆಲ್ಲ ನಾನು ನಿಮಗೆ ಮುಂದಿನ ಒಂದು ಭಾಗದಲ್ಲಿ ತೋರಿಸ್ಕೊಡ್ತಾ ಹೋಗ್ತೀನಿ. ಸೊ ಇಲ್ಲಿವರೆಗೂ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ಕಮೆಂಟ್ ಸೆಕ್ಷನಲ್ಲಿ ಬರೆಯೋದು ಮರಿಬೇಡಿ.